ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಗೊಂದಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗ್ರೇಟರ್ ಬೆಂಗಳೂರು ಅಥಾರಿಟಿ ಮುಖ್ಯ ಆಯುಕ್ತ M Maheshwar Rao ಪ್ರತಿಕ್ರಿಯಿಸಿದ್ದಾರೆ. ಸಮೀಕ್ಷೆಯಲ್ಲಿ ಭಾಗಿಯಾದ ಸಿಬ್ಬಂದಿಗೆ ನೋಟಿಸ್ ಕೊಟ್ಟಿದ್ದಾರೆ. ಜಿಬಿಎಯಿಂದ ಸಂಬಳ ಕಡಿತ, ಕಠಿಣ ಕ್ರಮಕ್ಕೆ ಸೂಚನೆಯನ್ನ ಕೊಡಲಾಗಿದೆ. ಈಗಾಗಲೇ ಎರಡು ಸಾವಿರ ಸಿಬ್ಬಂದಿಗೆ ವಿನಾಯಿತಿಯನ್ನ ಕೊಟ್ಟಿದ್ದೇವೆ. ಸಮೀಕ್ಷೆಗೆ ವಿದ್ಯಾರ್ಥಿಗಳ ಬಳಕೆ ಮಾಡಿರುವಂತಹ ವಿಚಾರ, ನಿನ್ನೆಷ್ಟೇ ವಿದ್ಯಾರ್ಥಿಗಳನ್ನ ಬಳಕೆ ಮಾಡಿಕೊಂಡಿದ್ದಾರೆ ಅನ್ನುವಂತಹ ಆರೋಪ, ಅದು ಮೈಸೂರಿನಲ್ಲಿ ವಿದ್ಯಾರ್ಥಿಗಳನ್ನ ಬಳಕೆ ಮಾಡಿಕೊಂಡಿದ್ದಾರೆ, ಇದ್ರ ಬಗ್ಗೆ ಮಾಹಿತಿ ಇಲ್ಲ, ಪರಿಶೀಲನೆ ಮಾಡಲಾಗುತ್ತೆ. ಗ್ರೇಟರ್ ಬೆಂಗಳೂರು ಮುಖ್ಯ ಆಯುಕ್ತ M Maheshwar Rao ಅವರು ಹೇಳಿಕೆ ಕೊಟ್ಟಿದ್ದಾರೆ. ನಿನ್ನೆಷ್ಟೇ ಮೈಸೂರಿನಲ್ಲಿ ಆ ಸಿಬ್ಬಂದಿಗಳ ಪರವಾಗಿ ವಿದ್ಯಾರ್ಥಿಗಳು ಹೋಗಿ ಅವ್ರಿಗೆ ಅಂದ್ರೆ ಅಲ್ಲಿರುವಂತಹ ಸ್ಥಳೀಯರಿಗೆ ಪ್ರಶ್ನೆ ಮಾಡಿದಂತಹ ಸಂದರ್ಭದಲ್ಲಿ ಸ್ಥಳೀಯರು ಕೇಳಿದ್ದಾರೆ, ನೀವ್ಯಾಕೆ ಬಂದಿದ್ದೀರಾ ಅಂತ ಹೇಳಿ. ಹಾಗೆ ಆ ಈ ಜಾತಿ ಗಣತಿ ಸಿಬ್ಬಂದಿಗಳಿಗೂ ಕೂಡ ಕರೆ ಮಾಡಿ ಕೇಳಿದ್ರು, ಅವರನ್ನ ಕಳಿಸಿದಿರಲ್ಲ, ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳಿ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಮುಖ್ಯ ಆಯುಕ್ತರಾಗಿರುವಂತಹ M Maheshwar Rao ಅವರು ಪ್ರತಿಕ್ರಿಯಿಸಿದ್ದಾರೆ. ಸಮೀಕ್ಷೆಗೆ ವಿದ್ಯಾರ್ಥಿಗಳ ಬಳಕೆ ಮಾಡಿರುವಂತಹ ವಿಚಾರ, ಅದರ ಬಗ್ಗೆ ಮಾಹಿತಿ ಇಲ್ಲ ಅಂತ ಹೇಳಿ ನಾವು ಪರಿಶೀಲನೆ ಮಾಡ್ತೇವೆ, ಕ್ರಮವನ್ನ ಕೈಗೊಳ್ಳುತ್ತೇವೆ. ಇಸ್ಪನಿ ಅವ್ರು ಏನ್ ಮಾತನಾಡಿದ್ದಾರೆ ಕೇಳಿಸ್ಕೊಬರೋಣ.
ಖಂಡಿತ ಇಷ್ಟು ಜಾಸ್ತಿ ದೊಡ್ಡ ಪ್ರಮಾಣದಲ್ಲಿ ಮಾಡುವಾಗ ನಾವು ಸಹ ಲಿಸ್ಟ್ ಎಲ್ಲ ತಗೊಂಡ್ಬಿಟ್ಟು ಎಲ್ಲ ಪ್ಲ್ಯಾನ್ ಮಾಡುವಾಗ ಸ್ವಲ್ಪ ಬೇಗನೆ ಮಾಡಿದರೂ ಸಹ ಸಮಸ್ಯೆ ಸಮಸ್ಯೆಗಳು ನಮ್ಮ ಕಡೆಯಿಂದ ಸಹ ಸ್ವಲ್ಪ ತಪ್ಪಾಗಿ ಆಗುತ್ತದೆ. ಅದೆಲ್ಲ ಸರಿಪಡಿಸಲಿಕ್ಕೆ ಒಂದು ದಿನ ಬೇಕೇ ಬೇಕು. We are anticipated that it will take off from today. ಖಂಡಿತ ಸರ್ವೆ ಬೇಗನೆ ನಡೀತಾ ಇದೆ ನಡೀತದೆ. ಈಗಾಗಲೇ ಒಂದು ಲಕ್ಷ ನಲವತ್ತೆರಡು ಸಾವಿರ ಸರ್ವೆಗಳು ಮನೆಗಳನ್ನ ಸಮೀಕ್ಷೆ ಆಗಿಬಿಟ್ಟಿದೆ.
ಈಗ Malleshwara I B P ಸೆಂಟರ್ಲಿ ಕೆಲವರು ಗಲಾಟೆ ಮಾಡ್ತಾ ಇದ್ದಾರೆ, ನೂರಕ್ಕೆ ಹೆಚ್ಚು ಜನ ಶಿಕ್ಷಕರು.
ಒಂದೆರಡು ಹಾ, ಅವರದ್ದು ಏನು ಸಮಸ್ಯೆ ಇದೆ ನಿಜ ಇರ್ಬೋದು. ಅದು ಅವರಿಗೆ ಸಹ ಅವರು ಏನು ಸರ್ವೆ ಮಾಡಬೇಕು, ಎಲ್ಲಿ ಮಾಡಬೇಕು ಅಂತ ಹೇಳಿ ಅವರು ಪ್ರಯತ್ನ ಖಂಡಿತ ಅವರದ್ದು ರೆಪ್ರೆಸೆಂಟೇಷನ್ ಕೊಡಬೇಕು. ಅದಕ್ಕೆ ಒಂದು ಸೀನಿಯರ್ ಅಧಿಕಾರಿಗಳು ಅದನ್ನೆಲ್ಲ ತಗೊಂಡು ಏನೆಲ್ಲ ಅದನ್ನು ಸುಧಾರಣೆ ಮಾಡಲಿಕ್ಕೆ ಅವಕಾಶ ಇದೆ ನಾವು ಖಂಡಿತ ಪ್ರಯತ್ನ ಮಾಡ್ತೀವಿ.
ಸೊ ಇನ್ನು ಎರಡು ದಿನ ಆದ್ರೂ ಸಮೀಕ್ಷೆಗೆ ಹಾಜರಾಗಿಲ್ದಾನೆ ಇರೋದು ಅಂದ್ರೆ ಇವತ್ತಿಗೆ ಮೂರನೇ ದಿನ, ಸಾಕಷ್ಟು ಜನ ಇನ್ನೂ ಕೂಡ ಸಮೀಕ್ಷೆಗೆ ಹಾಜರಾಗಿಲ್ಲ. ಅವ್ರಿಗೆ ಏನು ಆದೇಶ ಕೊಡ್ತೀರಾ?
ನಾವು ಕಟ್ಸಿ ಯಾರೆಲ್ಲ ಅವರಿಗೆ ಸಮಸ್ಯೆಗಳಿವೆ ಅವರು ಖಂಡಿತ ನಮಗೆ ರೆಪ್ರೆಸೆಂಟೇಷನ್ ಕೊಟ್ಟರು ಸಹ ಅವರ ರೆಪ್ರೆಸೆಂಟೇಷನ್ಸ್ನ ನೋಡಿಕೊಂಡು ನಾವು ತೀರ್ಮಾನ ಮಾಡಬೇಕು. ಈಗಾಗಲೇ ಒಂದು ಎರಡು ಸಾವಿರಕ್ಕಿಂತ ಮೇಲ್ಪಟ್ಟು ಜನರನ್ನ ನಾವು ಎಕ್ಸೆಂಪ್ಷನ್ ಕೊಟ್ಟಿದ್ದೇವೆ. ಯಾಕಂದರೆ ಅವ್ರ ಮಕ್ಕಳಿರ್ಬೋದು, ಚಿಕ್ಕ ಮಕ್ಕಳಿರ್ಬೋದು, ಅಥವಾ they are pregnant, ಅಥವಾ ಅವರದ್ದು ಮನೆಯಲ್ಲಿ ಏನಾದರೂ ಸಮಸ್ಯೆ ಇದೆ, ಅಥವಾ ಬೇರೆ ಇಲಾಖೆ ಅವರು ಲೈಕ್ ನಮಗೆ ಡಿಪ್ಲಾಯ್ ಮಾಡಿಟ್ಟಿದ್ದೀರಿ ಮಾತ್ರ ಅವರು ಫ್ರಂಟ್ ಲೈನ್ ವರ್ಕರ್ಸ್ ಇದೆ ಲೈಕ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್, ಆ ಥರ ಜನರೆಲ್ಲನ ನಾವು ಬಿಡಲೇಬೇಕಾಗ್ತದೆ. ಅದು ಖಂಡಿತ ನಾವು ಎರಡು ಸಾವಿರಕ್ಕಿಂತ ಮೇಲ್ಪಟ್ಟು ಜನರಿಗೆ ನಾವು ಈಗಾಗಲೇ ಎಕ್ಸೆಂಪ್ಷನ್ ಕೊಟ್ಟಿದ್ದೀವಿ.
ಸರ್, ಪ್ರಮುಖವಾಗಿ ಎಂಟನೇ ತಾರೀಕು
ಯಾರು ಕೆಲಸಕ್ಕೆ ಬಂದಿಲ್ಲ, ವಿಶೇಷವಾಗಿ ನಾವು ಈಗಾಗಲೇ ನಮ್ಮ ಕಡೆಯಿಂದ ಪತ್ರ ಹೋಗ್ತಾ ಇದೆ, ಯಾರು ಕೆಲಸಕ್ಕೆ ಹಾಜರಾಗಿಲ್ಲ, ನಮ್ಮ ಹಾಜರಾತಿ ಸಿಕ್ಕಲಾರದೆ ಅವರಿಗೆ ಆ, ಬ- ಸಂಬಂಧಪಟ್ಟ ಕ- ಕಚೇರಿ ಮುಖ್ಯಸ್ಥರು ಅವರ ಮೇಲೆ ಅವರಿಗೆ ಸ್ಯಾಲ್ರಿ ಸಹ ನಮ್ಮ ಹಾಜರಾತಿ ತಗೊಂಡೇ ಕೊಡಬೇಕು ಅಂತ ಹೇಳಿ ಸಹ ನಾವು ಕೊಡ್ತಾ ಇದ್ದೇವೆ.